ಒಂದಲ್ಲ ಒಂದು ದಿನ ಸತ್ಯ ಬಯಲಿಗೆ ಬರಲೇಬೇಕು. ಸತ್ಯ ಬಯಲಿಗೆ ಬಂದು ಕರ್ಮ ಒಂದಲ್ಲ ಒಂದಿನ ಅವ್ರನ್ನ ಅಟ್ಟಾಡಿಸಿ ಹೊಡೆಯಲೇಬೇಕು ಅನ್ನೋದು ಆ ಭಗವಂತನ ನಿಯಮ ಅಂತ ಅನ್ಸುತ್ತೆ. ಹಾಗಾಗಿ ಈಗ ಧರ್ಮಸ್ಥಳದ ಪಾಪುಗೇಡಿಗಳಿಗೆ ಎಲ್ಲರಿಗೂ, ಪಾಪುಗೇಡಿ ಮಾಡಿದಂಥವ್ರಿಗೆಲ್ರಿಗೂ ಒಂದು ಆ ಅಂತ್ಯಕಾಲ ಬಹುಶಃ ಬರ್ತಿದೆ ಅಂತ ಅನ್ಕೊಳ್ತೀನಿ. ಸೊ ಏನು ಅಂತ್ಯಕಾಲ ಬರ್ತಿದೆ ಮತ್ತು ಏನೆಲ್ಲ ಧರ್ಮಸ್ಥಳದ ಬಗ್ಗೆ ಕ್ಲಿಯಾರಿಟಿಯನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಒಂದು ಮಾತು ಹೇಳ್ತೀನಿ ನಿಮಗೆ. ಧರ್ಮಸ್ಥಳದ ಏನು ಒಂದಿಷ್ಟು ಅತ್ಯಾಚಾರಗಳು, ಆಮೇಲೆ ಪ್ರಾಣ ತೆಗೆದಿರುವುದು, ಆಮೇಲೆ ಶವಗಳನ್ನು ಹೂತು ಹಾಕಿರುವುದು, ಇದೆಲ್ಲವೂ ಕೂಡ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್. ಮತ್ತು ಅದರ ಜೊತೆಗೆ ಏನಪ್ಪಾ ಅಂದ್ರೆ ಎಲ್ಲಿ ಎಲ್ಲಿ ಯಾವ ಯಾವ ಜಾಗಗಳಲ್ಲಿ ಮತ್ತು ಅದರ ಜೊತೆಗೆ ಯಾವ ಯಾವ ಕ್ಷಣಾರ್ಥಗಳಲ್ಲಿ ಹೂತು ಹಾಕಿದ್ದಾನೋ ಅದೇ ವ್ಯಕ್ತಿ ಕಾನೂನಿಗೆ ಬಂದು ಶರಣಾಗಿದ್ದು ಆ ಹೂತಂತಹ ಶವಗಳನ್ನು ತೆಗೆದುಕೊಡುವಂತಹ ನಿಟ್ಟಿನಲ್ಲಿ ಸಹಕಾರ ಕೂಡ ಆ ವ್ಯಕ್ತಿ ಮಾಡ್ತಾ ಇದ್ದಾರೆ. ಆ ವ್ಯಕ್ತಿ ಕೆಲವೊಂದಿಷ್ಟು ಪ್ರಾಂಪ್ಟ್ ಕೂಡ ಬರೆದು ಈಗಾಗಲೇ ಕೋರ್ಟ್ಗೆ, ಪೊಲೀಸರ ಮುಂದೆ ಮತ್ತೆ ವಕೀಲರ ಮುಂದೆ ಇಟ್ಟಿರುವಂಥದ್ದು. ಸೊ ಈ ವ್ಯಕ್ತಿ ಏನು ಪ್ರಾಂಪ್ಟಲ್ಲಿ ಬರೆದಿದ್ದಾನೆ ಇದನ್ನು ಓದ್ತಾ ಓದ್ತಾ ನಿಮಗೆ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಏನಂದ್ರೆ ಕೆಲವು ಪದಗಳನ್ನು ನಾನು ಬಳಸೋದಿಲ್ಲ, ಹೇಳೋಕ್ಕೂ ಆಗೋದಿಲ್ಲ. ಇಲ್ಲಿ ಬರೆದಿರುವಂತಹ ಪ್ರಾಂಪ್ಟಲ್ಲಿ ಬರೆದಿರುವಂತಹ ಕೆಲವು ಪದಗಳನ್ನು ಬಳಸಲಿಕ್ಕೂ ಆಗೋದಿಲ್ಲ. ಯಾಕಂದ್ರೆ ಒಂದು ಯೂಟ್ಯೂಬ್ ಪಾಲಿಸಿ ಅಂತ ಇರುತ್ತೆ. ಆ ಪಾಲಿಸಿಯ ಮೀರಿದ್ರೆ ನಮಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಸ್ವಲ್ಪ ಅಲ್ಲ ಬಹಳ ಭಾರಿ ಬಲವಾದ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನಾವು ಅದನ್ನು ಓದೋದಿಲ್ಲ. ಆ ಸಿಚುವೇಶನ್ ತಕ್ಕಂಗೆ ನಿಮ್ಗೆ ತಿಳ್ಕೊಬೇಕು. ಪ್ರಾಂಪ್ಟ್ ಕೂಡ ಸೈಡಲ್ಲಿ ಹಾಕ್ತೀನಿ, ಸೊ ನೋಡ್ಕೊಳ್ಳಿ. ನೋಡ್ತಾ ನೋಡ್ತಾ ಹೋಗ್ತಾ ಇರಿ. ನಾನು ಕೂಡ ಆ ಪ್ರಾಂಪ್ಟ್ನ ಈಗ ಓಪನ್ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ. ಸೈಡಲ್ಲಿ ಹಾಕ್ತೀನಿ, ಓದ್ಕೊಳ್ಳಿ. ಓಕೆ, ಆ ಪ್ರಾಂಪ್ಟ್ನ ನಾನು ಓದ್ತಾ ಹೋಗ್ತೀನಿ ನೋಡಿ. ವಿಷಯದ ಬಗ್ಗೆನೇ ಮಾತಾಡ್ತೀನಿ, ಡೈರೆಕ್ಟ್ ವಿಷಯನೇ ಓದ್ತೀನಿ. ನನಗೆ ನಿರಂತರದ ಪ್ರಾಣ ಬೆದರಿಕೆಯೊಡ್ಡಿ ಧರ್ಮಸ್ಥಳ ಗ್ರಾಮದ ವ್ಯಾಪ್ತಿಯಲ್ಲಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅಂತ ಇದೆಯಲ್ಲ, ಅಲ್ಲಿ ನೋಡ್ಕೊಳ್ಳಿ. ಹಾಗೂ ಅತ್ಯಾಚಾರಗೊಳಗಾಗಿ ಅನೇಕ ಮೃತದೇಹಗಳು ಮತ್ತು ಸಾಕ್ಷ್ಯಗಳನ್ನು ನನ್ನಿಂದ ಬಲವಂತವಾಗಿ ಹೂತು ಹಾಕಿಸಿರುವ ಬಗ್ಗೆ ದೂರು. ಅಂದ್ರೆ ಈ ವ್ಯಕ್ತಿಯಿಂದ ಅನೇಕ ಪ್ರಾಣಗಳನ್ನು ತೆಗೆಸಿಯೋ ಅಥವಾ ಪ್ರಾಣಗಳು ಹೋಗಿರುವ ದೇಹಗಳನ್ನು ಹೂತು ಹಾಕಿಸಿರುವಂಥದ್ದು. ನನ್ನ ಕಡೆಯಿಂದ ಅನೇಕ ಪ್ರಾಣ ಹೋಗಿರುವಂತಹ ಶವಗಳನ್ನು ಹೂತು ಹಾಕಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದರ ಬಗ್ಗೆ ನಾನು ದೂರು ಕೊಡ್ತಾ ಇದ್ದೀನಿ ಅಂತ ಈ ವ್ಯಕ್ತಿ ಹೇಳ್ತಾ ಇದ್ದಾರೆ. ಅದಾದ ತಕ್ಷಣ ನೋಡಿ, ನನ್ನಿಂದ ಹೂತು ಹಾಕಿಸಿರುವ ಮೃತದೇಹ ಕಳೆಬರಹಗಳನ್ನು ಪೊಲೀಸರ ಸಮ್ಮುಖದಲ್ಲಿಯೇ ಹೊರತೆಗೆಯುವಂತೆ ಮನವಿ. ಈತ ವ್ಯಕ್ತಿ ಹೇಳ್ತಾ ಇರುವಂಥದ್ದೇನಪ್ಪಾ ಅಂದ್ರೆ, ನನ್ನ ಸಮ್ಮುಖದಲ್ಲಿ ಮತ್ತು ಪೊಲೀಸರ ಸಮ್ಮುಖದಲ್ಲಿ ಆ ಹೂತು ಹಾಕಿದಂಥ ಶವಗಳನ್ನ ಹೊರಗೆ ತೆಗೆಯುವಂಥದ್ದು ಮಾಡೋಣ ಅನ್ನುವಂಥ ನಿಟ್ಟಿನಲ್ಲಿ ಹೇಳ್ತಾ ಇರುವಂಥದ್ದು. ಅದರ ಜೊತೆಗೆ ಹೇಳ್ತಾ ಇರುವಂಥದ್ದು ಏನಪ್ಪಾ ಅಂದ್ರೆ, ತಕ್ಷಣದ ಪ್ರಥಮ ವರ್ತಮಾನ ವರದಿ ಹಾಗೂ ಸಾಕ್ಷಿ ಸಂರಕ್ಷಣೆಯ ವಿನಂತಿ. ಸಾಕ್ಷಿಯನ್ನು ಸಹ ಬಲಿಷ್ಠವಾಗಿ ಸಂರಕ್ಷಣೆ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಕೂಡ ಈ ವ್ಯಕ್ತಿ ಕೋರ್ತಾ ಇರುವಂಥದ್ದು. ನಂತರ ಅತ್ಯಂತ ಭಾರವಾದ ಹೃದಯದಿಂದ ಹಾಗೂ ಪರಿಹಾರವಾಗದ ಪಾಪ ಪ್ರಜ್ಞೆಯಿಂದ ಹೊರಬರುವ ಸಲುವಾಗಿ ಈ ದೂರು ನೀಡುತ್ತಿದ್ದೇನೆ. ಅತ್ಯಂತ ಭಾರವಾದ ಹೃದಯದಿಂದ ಮತ್ತು ನಾನು ಎಷ್ಟು ಪಾಪ ಮಾಡಿದ್ದೀನಲ್ಲ ಅಷ್ಟೂ ಪಾಪಗಳಿಂದ ಹೊರಬರುವ ಸಲುವಾಗಿ ನಾನು ಈ ಕೆಲಸ ಮಾಡಬೇಕಾಗಿದೆ, ಪೊಲೀಸರ ಮುಂದೆ ಬರಬೇಕಾಗಿದೆ, ಶರಣಾಗಬೇಕಾಗಿದೆ, ಈ ಎಲ್ಲ ಸತ್ಯಾಂಶಗಳನ್ನು ತಿಳಿಸಬೇಕಾಗಿದೆ ಅಂತ ಆ ವ್ಯಕ್ತಿ ಹೇಳ್ತಾ ಇರುವಂಥದ್ದು. ಆಮೇಲೆ ನಾನು ಕಂಡ, ಇಲ್ಲಿ ನೋಡಿ, ಅಲ್ಲಿ ನೋಡ್ಕೊಳ್ಳಿ, ನಾನು ಕಂಡ ಪ್ರಾಣ ತೆಗೆದ ಅಂತ ಹೇಳ್ತೀನಿ ನಾನು. ನಾನು ಕಂಡ ಪ್ರಾಣ ತೆಗೆದ, ಪ್ರಾಣ ತೆಗೆದ ಅಂದ್ರೆ ತಪ್ಪಾಗ್ತದೆ, ಪ್ರಾಣ ತೆಗೆದಿರುವ ದೇಹಗಳನ್ನ ಸ್ವೀಕರಿಸಿದ ಶವಗಳು ಹೂತು ಹಾಕಿದ್ದಾರೆ. ಆ ಶವಗಳ ಜೊತೆಯಲ್ಲೇ ಮಣ್ಣು ಪಾಲಾಗಿಸುವ ನಿರಂತರ ಜೀವ ಬೆದರಿಕೆ ಮತ್ತು ಥಳಿತಗಳ ನೋವಿನ ನೆನಪಿನ ಹೊರೆಯನ್ನು ಇನ್ನೂ ಹೊರಲು ನನ್ನಿಂದ ಸಾಧ್ಯವಿಲ್ಲ. ನೋಡಿ, ಎಷ್ಟೋ ಶವಗಳನ್ನ ಹೂತು ಹಾಕಿಸಿದ್ದಾರೆ. ಆತನ ಕೈಯಿಂದಾನೆ ಎಲ್ಲಾನೂ ಮಾಡಿಸಿ, ಆತನ ಕೈಯಿಂದಾನೆ ಮಾಡಿಸಿ ಅದೇ ಏನು ಶವಗಳಿದೆಯಲ್ಲ ಆ ಶವಗಳನ್ನ ಹೂತು ಹಾಕಿಸಿದ್ದಾರೆ. ಆ ಒಂದು ನೋವನ್ನ ನನಗೆ ಮರಿಲಿಕ್ಕಾಗೋದಿಲ್ಲ ಅಂತ ಆತ ವ್ಯಕ್ತಿ ಹೇಳ್ತಾ ಇರುವಂಥದ್ದು ಪ್ರಾಂಪ್ಟ್ಗಳಲ್ಲಿ ಬರ್ತಿದ್ದಾನೆ. ಸೊ ಮುಂದೆ ಮತ್ತೆ ನೋಡೋಣ. ಈ ಮೂಲಕ ನಾನು ಬಹಿರಂಗಪಡಿಸುತ್ತಿರುವ ಪ್ರಾಣ ತೆಗೆಸಿಕೊಂಡ ಬಲಿಯಾದ ಅನೇಕ ಪುರುಷರು ಮತ್ತು ಅತ್ಯಾಚಾರಕ್ಕೊಳಗಾಗಿ ಪ್ರಾಣ ಕಳೆದುಕೊಂಡ ಅನೇಕ ಯುವತಿಯರು ಮತ್ತು ಮಹಿಳೆಯರು ಮಾಹಿತಿಯನ್ನ ತೀವ್ರಗತಿಯಲ್ಲಿ ತನಿಖೆಗೊಳಪಡಿಸಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಏನು, ಅತ್ಯಾಚಾರಕ್ಕೊಳಗಾಗಿದ್ದಾರೆ, ತಮ್ಮ ಪ್ರಾಣವನ್ನೇ ಒಂದು ರೀತಿ ಕಳ್ಕೊಂಡು ಬಿಟ್ಟಿದ್ದಾರೆ ಅತ್ಯಾಚಾರಕ್ಕೊಳಗಾಗಿ, ಮತ್ತು ಎಷ್ಟು ಪುರುಷರು ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇದನ್ನೆಲ್ಲದನ್ನೂ ಕೂಡ ಬಲವಾಗಿ ಒಂದು ಸಾಕ್ಷ್ಯ ಆಧಾರದ ಜೊತೆಗೆ ಅವ್ರೇನ್ ಮಾಡ್ಬೇಕು ಅಂದ್ರೆ ತನಿಖೆ ಒಳಪಡಿಸಬೇಕು ಅಂತ ಹೇಳಿ ಕಾನೂನಿಗೆ ಕೇಳ್ಕೊಂಡಿರುವಂಥದ್ದು. ನನಗೆ ಮತ್ತು ನನ್ನ ಕುಟುಂಬಕ್ಕೆ ರಕ್ಷಣೆಯನ್ನು ಒದಗಿಸುವಂತೆ ಕೋರುತ್ತಿದ್ದೇನೆ. ಅಂದ್ರೆ ಇದೆಲ್ಲ ಸತ್ಯ ಬಯಲು ಮಾಡ್ತಾ ಇದ್ದೀನಿ, ನನಗೂ ಮತ್ತೆ ನನ್ನ ಕುಟುಂಬಕ್ಕೂ ಸ್ವಲ್ಪ ಸಂರಕ್ಷಣೆ ಬೇಕೇ ಬೇಕು, ಯಾಕಂದ್ರೆ ನನ್ನನ್ನು ಕೂಡ ಯಾವಾಗ ಏನ್ ಮಾಡ್ತಾರೋ ಗೊತ್ತಿಲ್ಲ ಅನ್ನುವಂಥ ಭಯದ ವಾತಾವರಣದಲ್ಲಿ ಆ ವ್ಯಕ್ತಿ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಇರೋದು. ಅದಾದ ಮೇಲೆ ಬರೋಣ. ನಾನು 11 ವರ್ಷಗಳ ಹಿಂದೆ ಧರ್ಮಸ್ಥಳವನ್ನು ರಾತ್ರೋರಾತ್ರಿ ತೊರೆದೆ. ನಾನು 11 ವರ್ಷಗಳ ಹಿಂದೆ ಧರ್ಮಸ್ಥಳವನ್ನ ರಾತ್ರೋರಾತ್ರಿ ತೊರೆದೆ ಅಂದ್ರೆ ನಾನು ಅಲ್ಲಿಂದ 11 ವರ್ಷಗಳು ಹಿಂದೆ ಹೋದೆ. ಅಂದ್ರೆ 11 ವರ್ಷ ಈಗ 2025. ಸೊ ಅಂದ್ರೆ ಒಂದು 11 2014ರಲ್ಲಿ ಬಹುಶಃ ಇದು ಆಗತ್ತೆ. 2014ರಲ್ಲಿ ಈ ವ್ಯಕ್ತಿ ತೊರಿತಾನೆ. ಅದಾದ ನಂತರ ನನ್ನ ಸಣ್ಣ ಕುಟುಂಬವನ್ನು ನನ್ನೊಡನೆ ಎಳೆದೊಯ್ದೆ. ಅವರ ಸಣ್ಣ ಕುಟುಂಬ ಏನಿತ್ತು, ಈ ವ್ಯಕ್ತಿಯ ಸಣ್ಣ ಕುಟುಂಬ, ಆ ವ್ಯಕ್ತಿಯ ಕುಟುಂಬವನ್ನು ಕೂಡ ತಗೊಂಡು ಹೋಗ್ಬಿಡ್ತಾರೆ. ನೆರೆ ರಾಜ್ಯವೊಂದರಲ್ಲಿ ತಲೆಮರೆಸಿಕೊಂಡೆ ಅಂದ್ರೆ ಎಲ್ಲೋ ಒಟ್ಟಿನಲ್ಲಿ ಹೊರ ರಾಜ್ಯದಲ್ಲಿ ಹೋಗಿ ಅಡಗಿ, ಅಂದ್ರೆ ತಲೆಮರೆಸಿಕೊಂಡೆ ಅಂದ್ರೆ ಇವರಿಂದ ಇವ್ರ ಕಣ್ಣಿಗೆ ಕಾಣಿಸದೇ ಇರುವ ಹಾಗೆ ಓಡೋದ. ಸೊ ಅದಾದ್ಮೇಲೆ ಧರ್ಮಸ್ಥಳದಿಂದ ದೂರವಿದ್ದರೂ ನಾನು ಮತ್ತು ನನ್ನ ಕುಟುಂಬ ಯಾವುದೇ ಕ್ಷಣದಲ್ಲಿ ಹಿಂದಿನವರಂತೆಯೇ, ಅಂದ್ರೆ ಈಗ ಎಷ್ಟು ಶವಗಳು ಪ್ರಾಣ ಕಳ್ಕೊಂಡು ಹೂತಾಕಿದಲ್ಲ, ಇವರಂತೆಯೇ ಎಂಬ ಖಚಿತ ನಮ್ಮನ್ನು ದಿನನಿತ್ಯ ಕಾಡುತ್ತಿದೆ ಅಂತ ಹೇಳ್ತಾರೆ. ನಾನು ಎಷ್ಟು ಶವಗಳನ್ನು ಹೂತು ಹಾಕಿದ್ದೇನೆ ಈ ಪಾಪಗೇಡಿಗಳ ಮಾಡಿರುವಂತಹ ಪಾಪದ ಕೆಲಸದ ಜೊತೆಗೆ ಕೈ ಜೋಡಿಸಿ, ನಾನು ಕೂಡ ಒಂದಲ್ಲ ಒಂದು ದಿನ ಇವರ ಕೈಯಲ್ಲಿ ಹೀಗೆ ಶವವಾಗಿ ಹೂತು ಹೋಗುತ್ತೇನೆ ಅಂತ ಆತನ ಮನಸ್ಥಿತಿ ಕಾಡ್ತಿದೆ. ನಾನು ಹುಟ್ಟಿದ್ದು ಅತ್ಯಂತ ಕೆಳಗಿನೆಂದು ಕರೆಯಲಾಗುವ ಜಾತಿಯಲ್ಲಿ. ನಾನು ಹುಟ್ಟಿದ್ದು ಅಂದ್ರೆ ಈ ವ್ಯಕ್ತಿ ಹೇಳ್ತಾರೆ, ನಾನು ಹುಟ್ಟಿದ್ದು ಅತ್ಯಂತ ಕೆಳಮಟ್ಟದ ಜಾತಿಯಲ್ಲಿ ಅಂತ ಹೇಳ್ತಾರೆ. ಅದೇನೇ, ನಾನು 1995ರಿಂದ ಡಿಸೆಂಬರ್ 2014ರವರೆಗೆ ಧರ್ಮಸ್ಥಳ ದೇವಸ್ಥಾನದ ಅಡಿ ನೈರ್ಮಲ್ಯ ಕಾರ್ಮಿಕನಾಗಿ ಕೆಲಸ ಮಾಡುತ್ತಿದ್ದೆ. 1955ರಿಂದ 2014ರವರೆಗೆ ಈತ ಧರ್ಮಸ್ಥಳದ ದೇವಸ್ಥಾನದ ಅಡಿಯಲ್ಲೇ ಕಾರ್ಮಿಕನಾಗಿ ಕೆಲಸವನ್ನ ಮಾಡ್ತಾ ಇದ್ದ. ಪ್ರತಿನಿತ್ಯ ನೇತ್ರಾವತಿ ನದಿಯ ಬಳಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸ್ವಚ್ಛತೆಯ ಕೆಲಸವನ್ನು ನಿರ್ವಹಿಸುತ್ತಿದ್ದೆ. ಅಲ್ಲಿ ಹೇಳ್ತಾರೆ ನೋಡಿ, ಪ್ರತಿನಿತ್ಯ ನೇತ್ರಾವತಿ ನದಿ ಬಳಿ ಸ್ವಚ್ಛವನ್ನ ಕಾಪಾಡಿಕೊಳ್ಳೋದು, ಸ್ವಚ್ಛವಾಗಿಟ್ಕೊಳ್ಳೋದು, ಈ ರೀತಿ ಮಾಡ್ತಾ ಇದ್ದ ಈ ವ್ಯಕ್ತಿ. ಕಾಪಾಡಿಕೊಳ್ಳೋದು ಆತನ ಕಾರ್ಯವಾಗಿತ್ತು, ನಿರ್ವಹಿಸ್ತಾ ಇದ್ದ. ಸೊ ನಿಯಮಿತ ಉದ್ಯೋಗವಾಗಿ ಪ್ರಾರಂಭವಾದದ್ದು ನಂತರದ ದಿನಗಳಲ್ಲಿ ಅತ್ಯಂತ ಭಯಾನಕ ಅಪರಾಧಗಳು ಸಾಕ್ಷ್ಯಗಳನ್ನು ಮರೆಮಾಚುವ ಕೆಲಸವಾಗಿ ಬದಲಾಯಿತು ಅಂತ ಹೇಳ್ತಾರೆ. ಅಂದ್ರೆ ಏನ್ ಹೇಳ್ತಾರೆ ಅಂದ್ರೆ, ಸ್ವಚ್ಛವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ನಾನು ನದಿಗಳನ್ನು ಸ್ವಚ್ಛ ಅಂದ್ರೆ ನದಿಗಳನ್ನು ನದಿ ಸುತ್ತಮುತ್ತಲಿನ ಅಲ್ಲಿ ಏನಿತ್ತಲ್ಲ ಅಲ್ಲೆಲ್ಲ ಸ್ವಚ್ಛ ಮಾಡ್ಬೇಕಾಗಿರೋ ನಾನು ಅತ್ಯಂತ ಭಯಾನಕವಾದ ದೃಶ್ಯಗಳು, ಅತ್ಯಂತ ಭಯಾನಕವಾದ ಕೆಲಸವನ್ನ ಮಾಡಲಿಕ್ಕೆ ಶುರು ಮಾಡುವಂತ ಸಮಯ ಬಂತು ಅಂತ ಹೇಳ್ತಾರೆ. ಆಮೇಲೆ ನನ್ನ ಉದ್ಯೋಗ ಆರಂಭದಲ್ಲಿ ಮೃತದೇಹಗಳು ಕಾಣಿಸಿಕೊಳ್ಳುವುದನ್ನು ನಾನು ಗಮನಿಸಿದೆ. ಅವರು ಉದ್ಯೋಗ ಮಾಡ್ತಿರ್ತಕ್ಕಂಥ ಸಮಯದಲ್ಲಿ ಮೃತದೇಹಗಳು ಕಾಣಿಸಿಕೊಳ್ಳುವುದನ್ನು ಅವರು ಗಮನಿಸಿದ್ರು. ಅಂದ್ರೆ ಸ್ವಚ್ಛ ಮಾಡುವಾಗಲೂ ಎಲ್ಲೋ ಒಂದು ಸಮಯದಲ್ಲಿ ಮೃತದೇಹಗಳು ಕಾಣಿಸೋದಕ್ಕೆ ಶುರು ಮಾಡಿಕೊಂಡು ಅದನ್ನು ಗಮನಿಸಿದ್ರು, ನೋಡಿದ್ರು ಈ ವ್ಯಕ್ತಿ. ನೋಡಿದಾದ ಮೇಲೆ ಇವು ಆತ್ಮಹತ್ಯೆಯೋ ಅಥವಾ ಇವು ತಂದನ್ನ ತಾನೇ ಪ್ರಾಣ ಕಳೆದುಕೊಂಡಿರುವ ದೇಹಗಳೋ ಅಥವಾ ನದಿಯಲ್ಲಿ ಆಕಸ್ಮಿಕವಾಗಿ ಮುಳುಗಿದ ಮೃತದೇಹಗಳು ಎಂದು ನಾನು ಭಾವಿಸಿದ್ದೆ. ಅಂದ್ರೆ ಈ ವ್ಯಕ್ತಿ ಏನ್ ಮಾಡ್ತಾರೆ ಅಂದ್ರೆ, ಇವು ತಾನಾಗೆ ತನ್ನ ಪ್ರಾಣವನ್ನ ಕೊಟ್ಟಿರುವಂತಹ ದೇಹಗಳು ಅಥವಾ ಇಲ್ಲ ನದಿಯಲ್ಲಿ ಆಕಸ್ಮಿಕವಾಗಿ ಮುಳುಗಿದಂತಹ ದೇಹಗಳು ಅಂತ ಹೇಳಿ ಅವರು ಕೇಳ್ತಾರೆ, ಅಂದ್ರೆ ಅನ್ಕೊಳ್ತಾರೆ ಆ ರೀತಿ. ಅದರಲ್ಲಿ ಮಹಿಳೆಯರ ಶವಗಳೇ ಹೆಚ್ಚಾಗಿದ್ವು. ಅದರಲ್ಲಿ ಮಹಿಳೆಯರ ಶವಗಳೇ ಹೆಚ್ಚಾಗಿದ್ದುವಂತೆ. ನೋಡಿದ್ರಲ್ಲಿ ಹೆಚ್ಚು ಶವಗಳು ಮಹಿಳೆಯರಾಗಿದ್ದವು. ಅನೇಕ ಮಹಿಳಾ ಶವಗಳು ಬಟ್ಟೆ ಅಥವಾ ಒಳ ಉಡುಪುಗಳಿಲ್ಲದೆ ಕಂಡು ಬಂದವು. ಹೆಣ್ಣು ಮಗಳ ಮೇಲೆ ಬಟ್ಟೆನೂ ಇಲ್ಲ, ಒಳ ಉಡುಪುನೂ ಇಲ್ಲ, ಅಂತಹ ಶವಗಳು ಸಾಕಷ್ಟು ಕಂಡು ಬಂದವು ಅಂತ ಹೇಳ್ತಾ ಇರುವಂಥದ್ದು ಆ ವ್ಯಕ್ತಿ. ಅದಾದ ಮೇಲೆ ಲೈಂಗಿಕ ಆಕ್ರಮಣ ಮತ್ತು ಹಿಂಸೆಯ ಸ್ಪಷ್ಟ ಲಕ್ಷಣಗಳು ಕೆಲವು ಶವಗಳು ಹೊಂದಿದ್ದವು ಅಂತ ಹೇಳ್ತಾರೆ. ಅಂದ್ರೆ ಲೈಂಗಿಕ ಕಿರುಕುಳದಿಂದ ಪ್ರಾಣವನ್ನ ಕಳೆದುಕೊಂಡಂತಹ ಹೆಣ್ಣಿನ ಶವಗಳೇ ಜಾಸ್ತಿ ಇದ್ವು ಅಂತ. ಲೈಂಗಿಕ ಸಮಸ್ಯೆ, ಕಿರುಕುಳ ಅಂದ್ರೆ ನಿಮ್ಗೆ ಅರ್ಥ ಆಗಿರುತ್ತೆ. ಅದರಿಂದ ಸಾಕಷ್ಟು ಪ್ರಾಣವನ್ನು ಕಳೆದುಕೊಂಡಿರುವಂತಹ ಶವಗಳು ಕಾಣಿಸ್ಪಟ್ಟವು ಅಂತ ಹೇಳಿ ಗೊತ್ತಾಯ್ತು. ಆ ದೇಹಗಳ ಮೇಲೆ ಹಿಂಸೆಯನ್ನು ಸೂಚಿಸುವ ಗಾಯಗಳು ಅಥವಾ ಕತ್ತು ಹಿಸುವಿಕೆಯ ಕಂಡು ಬರುತ್ತಿದ್ದವು. ಹಿಂಸೆಯಿಂದ ಗಾಯಗಳನ್ನ ಮಾಡೋದು ಅಥವಾ ಹಿಂಸೆಗಳಿಂದ ಏನೇನೇನೋ ಒಂದು ಮಾಡೋದು, ಅದಾದ್ಮೇಲೆ ಕತ್ತು ಹಿಸುಕಿ ಪ್ರಾಣ ತೆಗೆಯುವುದು ಮಾಡಿದಂತಹ ಶವಗಳೇ ಜಾಸ್ತಿ ಇದ್ವು ಅಂತ ಹೇಳ್ತಾ ಇರುವಂಥದ್ದು ಆ ವ್ಯಕ್ತಿ. 1998ರ ಸುಮಾರಿಗೆ ನನ್ನ ಮೇಲ್ವಿಚಾರಕರು ಈ ದೇಹಗಳನ್ನು ಪೊಲೀಸರಿಗೆ ವರದಿ ಮಾಡುವ ಬದಲು ನಾನು ಈ ದೇಹಗಳನ್ನು ರಹಸ್ಯವಾಗಿ ವಿಲೇವಾರಿ ಮಾಡುವಂತೆ ಸೂಚಿಸಿದರು. ಇದು ಈಗ ನೋಡಿ, 1998ರ ಸುಮಾರಿಗೆ ಇವರು ಮೇಲ್ವಿಚಾರಕರು ಯಾರಿದ್ರಲ್ಲ ನಾವು, ಸೊ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಈ ದೇಹಗಳನ್ನು ವಿಲೇವಾರಿ ಮಾಡು, ಸೀದಾ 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 ಮುಚ್ಚಿಬಿಡು ಅಂತ ಹೇಳುವಂತ ನಿಟ್ಟಿಗೆ. ಸೊ ಗಪ್ ಗುಪ್ ಚುಪ್ ಮಾಡಿ ಮುಚ್ಚಿಬಿಡು ಅಂತ ಹೇಳ್ತಾರಲ್ಲ, ಹಂಗ ಈತ ಆ ಇವ್ರ ಮೇಲ್ವಿಚಾರಕರು ಹೇಳಿದಾರೆ ನಂಗೆ. ಆ ನಂತರ ಏನ್ ಮಾಡ್ತಾರೆ ನೋಡಿ, ಓಕೆ, ಸೂಚಿಸಿದರು. ನಾನು ತಕ್ಷಣವೇ ನಿರಾಕರಿಸಿ ಆ ಪ್ರಾಣ ಹೋದ ಶವಗಳನ್ನ ಪೊಲೀಸರಿಗೆ ತಿಳಿಸಬೇಕು ಎಂದು ಪ್ರತಿಕ್ರಿಯಿಸಿದಾಗ ತೀವ್ರವಾಗಿ ಥಳಿಸಲ್ಪಟ್ಟೆ ಅಂತ ಹೇಳ್ತಾರೆ. ಇಲ್ಲ, ನಾನು ಪೊಲೀಸರಿಗೆ ತಿಳಿಸೇ ತಿಳಿಸ್ತೀನಿ, ಹಂಗೆ ಮಾಡ್ಲಿಕ್ಕೆ ಬರಲ್ಲ ಅಂತ ಈ ವ್ಯಕ್ತಿ ಹೇಳಿದಾಗ ಇವನ್ ಮೇಲೆ ಹಲ್ಲೆ ಮಾಡಿದ್ರು, ಹೊಡೆದು ಅಂದ್ರೆ ಬಡಿಸ್ಕೊಂಡೆ ಅಂತ ಹೇಳ್ತಾ ಇರುವಂಥದ್ದು ಆತ. ನಾನೇನಾದರೂ ಅವರ ನಿರ್ದೇಶನಗಳನ್ನು ಅನುಸರಿಸಲು ನಿರಾಕರಿಸಿದರೆ ಅಥವಾ ಅದರ ಬಗ್ಗೆ ಯಾರಿಗಾದರೂ ತಿಳಿಸಿದರೆ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸುತ್ತೇವೆ ಅಂತ ಹೇಳಿದ್ರಂತೆ. ನೀ ಏನಾರ ನಾವು ಹೇಳ್ದಂಗೆ ಮುಚ್ಚಲಿಲ್ಲ, ನೀ ಹೇಳಿರ ನಾವು ಹೇಳ್ದಂಗೆ ನೀ ಏನಾರ ಕೇಳಿದ್ರೆ ನಿನ್ನೂ ತುಂಡು ತುಂಡಾಗಿ ಕತ್ತರಿಸ್ತೀವಿ ಅಂತ ಹೇಳಿದ್ರಂತೆ ಇವ್ರು. ಯಾರು? ಇವ್ರ ಮೇಲ್ವಿಚಾರಕರು. ಸೊ ಅದಾದ್ಮೇಲೆ ಹಂಗೆ ಹೇಳಿದ್ರು. ಅದಾದ್ಮೇಲೆ ನಿನ್ನ ದೇಹವು ಉಳಿದ ಶವಗಳಂತೆ ಹೂತಲ್ಪಡುತ್ತದೆ ಅಂತ ಹೇಳಿದ್ರಂತ. ಈಗ ಹೆಂಗ್ ಶವಗಳಿದ್ದಲ್ಲ ಹಂಗೂ ನಿನ್ನ ಶವ ಹೂತಲ್ಪಡುತ್ತದೆ ಅಂತ ಹೇಳಿದ್ರಂತ. ಮತ್ತು ನಿನ್ನ ಕುಟುಂಬದವರೆಲ್ಲರನ್ನೂ ಬಲಿ ಮಾಡುತ್ತೇವೆ ಅಂತ ಹೇಳಿದ್ರಂತೆ. ನಿನ್ನ ಕುಟುಂಬದವ್ರನ್ನೂ ಎಲ್ಲರನ್ನೂ ಬಲಿ ಮಾಡ್ತೇವೆ ಅಂತ ಹೇಳಿದ್ರು ಎಂದು ಬೆದರಿಕೆ ಆಕ್ರೋಶ ವ್ಯಕ್ತಪಡಿಸಿದರು. ಅಂದ್ರೆ ನೀ ಏನಾರ ಈ ವಿಚಾರ ಪೊಲೀಸರಿಗೆ ಹೇಳಿದ್ರೆ ನಿನ್ನ ಕುಟುಂಬ ಎಲ್ಲ ಏನ್ ಮಾಡ್ತೀವಿ, ಹೂತಾಕ್ಬಿಡ್ತೀವಿ ಅಂತ ಹೇಳಿದ್ರು. ಸೊ ಅದಾದ್ಮೇಲೆ ನೋಡಿ, ಈ ಹಿಂದೆ ಆ ಕೆಲಸವನ್ನು ನಿರ್ವಹಿಸುತ್ತಿದ್ದ ವ್ಯಕ್ತಿಯ ಹಿಂಜರಿಯದೊಡನೆ ಕಣ್ಮರೆಯಾದ. ಪಾಯಿಂಟ್ ಇಲ್ಲಿದೆ ನೋಡಿ. ಇದ್ರ ಹಿಂದ ಏನು ಈ ವ್ಯಕ್ತಿಗೆ ಮೊದಲು ಒಬ್ಬ ಕೆಲಸ ಮಾಡ್ತಿದ್ದಲ್ಲ, ಆ ವ್ಯಕ್ತಿ ಏನ್ ಕೆಲಸ ಮಾಡೋದು ಬಿಟ್ಟಲ್ಲ, ಅವಾಗಲೇ ಅವನ್ ಕಣ್ಮರೆಯಾದ, ಮುಗಿದು ಹೋಗ್ಬಿಟ್ಟ ಅಂತ ಹೇಳಿದ್ರು.
ಎಂದು ಅವರು ಹೇಳುತ್ತಿದ್ದರು. ನೋಡ, ಅವರೇ ಹೇಳಿದ್ರಂತ ಮತ್ತೆ ಇದನ್ನು. ಅವರ ಬೆದರಿಕೆಯ ಸಂಶಯವಿರಲಿಲ್ಲ. ಪಾಲಿಸು ಇಲ್ಲವೇ ಕುಟುಂಬ ಸಮೇತ ತುಂಡು ತುಂಡಾಗಿ ಕತ್ತರಿಸಲ್ಪಡುವ ಎಂದಾಗಿತ್ತು. ಅಂದ್ರೆ ಮಾಡು ನಾವು ಹೇಳಿದಂಗೆ, ಇಲ್ಲಾಂದ್ರೆ ನಿನ್ನ ಕುಟುಂಬದ ಜೊತೆಗೆ ನೀನು ಶವವಾಗಿಬಿಡು ಅನ್ನುವಂಥ ನಿಟ್ಟಿನಲ್ಲಿ ಹೇಳಿಕೆ ಆಗಿತ್ತು ಅಂತ ಹೇಳ್ತಾ ಇರುವಂಥದ್ದು. ಮೃತದೇಹಗಳಿಗಿರುವ ನಿರ್ದಿಷ್ಟಗಳಿಗೆ ಮೇಲ್ವಿಚಾರಕರು ನನ್ನನ್ನು ಕರೆಯುತ್ತಿದ್ದರು. ಮೃತದೇಹಗಳಿರುವ ನಿರ್ದಿಷ್ಟ ಸ್ಥಳಗಳಿಗೆ ಮೇಲ್ವಿಚಾರಕರು ನನ್ನನ್ನು ಕರೀತಿದ್ರು. ಅಂದ್ರೆ ಮೃತದೇಹಗಳು ಎಲ್ಲಿರ್ತಾವಲ್ಲ ಶವಗಳು, ಅಲ್ಲಿ ಅವರು ವಿಚಾರ ಕರೀತಾ ಇದ್ರು ಮೇಲ್ವಿಚಾರಕರು. ಅನೇಕ ಬಾರಿ ಈ ದೇಹಗಳು ಅಪ್ರಾಪ್ತ ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರದ್ದಾಗಿದ್ದವು. ಅಂದ್ರೆ ಮಹಿಳೆಯರದ್ದೇ ಶವಗಳು ಕಾಣಿಸ್ತಾ ಇದ್ವು. ಒಳ ಉಡುಪು ಇರದ ಹರಿಬಟ್ಟೆ ಮತ್ತು ಅವರ ಖಾಸಗಿ ಭಾಗಗಳಿಗೆ ಆಗಿದ್ದ ಗಾಯಗಳು ಅವರ ಮೇಲೆ ಕ್ರೂರ ಲೈಂಗಿಕ ಆಕ್ರಮಣವನ್ನು ಸೂಚಿಸುತ್ತಿದ್ದವು. ಅಂದ್ರೆ ಅತ್ಯಂತ ಕ್ರೂರವಾಗಿ ಲೈಂಗಿಕ ಕಿರುಕುಳ, ಅಂದ್ರೆ ಅತ್ಯಂತ ಕ್ಷಣಿಕವಾಗಿ ಅದು ಅಂತ ಒಂದು ಕ್ರೂರ ಆಗಿದ್ವು ಅಂತ ಹೇಳ್ತಾರೆ ಅವರು. ಅದಾದ್ಮೇಲೆ ಕೆಲವು ದೇಹಗಳ ಮೇಲೆ ಆಸಿಡ್ನಿಂದ ಸುಟ್ಟ ಗುರುತುಗಳು ಸಹ ಇರ್ತಿದ್ವು. ಎಷ್ಟು ಹೀನ ಕೃತ್ಯವನ್ನು ಎಸಗಿದ್ದಾರೆ. ಕೆಲವು ದೇಹಗಳ ಮೇಲೆ ಆಸಿಡ್ನಿಂದ ಸುಟ್ಟ ಗಾಯಗಳು ಕೂಡ ಇರ್ತಿದ್ವು. ನನ್ನನ್ನು ಬಹಳವಾಗಿ ಕಾಡಿರುವ ಘಟನೆಯೊಂದಿದೆ. ಈ ವ್ಯಕ್ತಿಯನ್ನ ಬಹಳ ಕಾಡಿರುವ ಒಂದು ಘಟನೆ ಇದೆ ಅಂತೆ. 2010ರಲ್ಲಿ ಕಲ್ಲೇರಿಯಲ್ಲಿರುವ ಪೆಟ್ರೋಲ್ ಬಂಕ್ನಿಂದ ಸುಮಾರು 500 ಮೀಟರ್ ದೂರದಲ್ಲಿರುವ ಸ್ಥಳಕ್ಕೆ ನನ್ನನ್ನು ಮೇಲ್ವಿಚಾರಕರು ಕಳಿಸಿದರು. ಅಲ್ಲೇ ಎಲ್ಲಿ 500 ಮೀಟರ್ ದೂರದಲ್ಲಿರುವಂತಹ ಕಲ್ಲೇರಿಯಲ್ಲಿರುವ ಪೆಟ್ರೋಲ್ ಪಂಪಿಗೆ ಕಳಿಸಿದ್ರಂತೆ. ಇವು ವಿಚಾರ ಮಾಡೋಣ ಬಾ ಅಂತೇಳಿ ಅಲ್ಲಿ ಕರ್ಕೊಂಡು ಬಂದರು. ಅದಾದ ನಂತರ ಅಲ್ಲಿ ಬಂದ ನಂತರ ಪೆಟ್ರೋಲ್ ಬಂಕ್ನಿಂದ ಸುಮಾರು 500 ಮೀಟರ್ ಸ್ಥಳಕ್ಕೆ ನನ್ನನ್ನು ಮೇಲ್ವಿಚಾರಕರು ಕಳಿಸಿದರು. ಅಲ್ಲಿ ಆದ ತಕ್ಷಣ ನೋಡಿ, ಅಲ್ಲಿ ನಾನು ಹದಿಹರಿಯದ ಹುಡುಗಿಯ ದೇಹವನ್ನು ಕಂಡೆನು. ಅಂದ್ರೆ ಸಣ್ಣ ವಯಸ್ಸಿನ ಹೆಣ್ಣು ಮಗಳ ದೇಹವನ್ನು ಕಂಡ. ನೋಡಿದಂತ ವಯಸ್ಸು ಅಂದಾಜು 12ರಿಂದ 15 ವರ್ಷಗಳ ನಡುವೆ ಇರಬಹುದು. 12 ವರ್ಷ ಅಥವಾ 15 ವರ್ಷಗಳ ನಡುವಿನ ಹೆಣ್ಣು ಮಗಳ ದೇಹ ಇತ್ತು ಅಂತ. ಅವಳು ಶಾಲಾ ಸಮವಸ್ತ್ರದ ಶರ್ಟು ಧರಿಸಿದಳು. ಅಲ್ಲ ಅಲ್ಲ ಅಲ್ಲ, ಆ ಶಾಲೆಗೆ ಹೋಗುವಾಗ ನಡೆದಂತಹ ಘಟನೆ ಅನ್ಸುತ್ತೆ ಪಾಪ. ಆದರೆ ಅವಳ ಲಂಗ ಮತ್ತು ಒಳ ಉಡುಪುಗಳು ಇರಲಿಲ್ಲ. ಥೋ, ಎಂಥ ಕ್ರೂರತನ! ಒಳ ಉಡುಪುಗಳು ಏನೂ ಇರಲಿಲ್ಲ. ಅದಾದ ಮೇಲೆ ಅವಳ ದೇಹವು ಲೈಂಗಿಕ ಆಕ್ರಮಣದ ಸ್ಪಷ್ಟ ಲಕ್ಷಣಗಳು ಹೊಂದಿತ್ತು. ಗೊತ್ತಾಯ್ತು ಆತನಿಗೆ, ಇಲ್ಲ ಇದು ಬಲವಂತವಾಗಿ ಅತ್ಯಾಚರಿಸಿದಂತಹ ದೇಹ ಅಂತೇಳಿ. ಅವಳ ಕುತ್ತಿಗೆಯ ಮೇಲೆ ಕತ್ತು ಹಿಸುಕಿರುವ ಗುರುತು ಇತ್ತು. ಅವಳ ಕುತ್ತಿಗೆಯನ್ನು ಕತ್ತಿಸಿರುವಂಥದ್ದು ಗುರುತಿತ್ತು ಅಂತ. ನನಗೆ ಗುಂಡಿ ಅಗೆಯಲು ಮತ್ತು ಅವಳ ಶಾಲಾ ಬ್ಯಾಗ್ನೊಂದಿಗೆ ಅವಳನ್ನು ಹೂಳಲು ನಿರ್ದೇಶಿಸಿದರು.
ನೀನೇನು ಹೇಳೋದು ಹೇಳ್ರಿ, ನಿಮಗೆ ಗೊತ್ತಾಯ್ತು ಅಂತ ಅನ್ಕೊಳ್ತೀನಿ. ಆಕಿ ಮತ್ತು ಆಕಿ ಬ್ಯಾಗಿನ ಜೊತೆಗೆ, ಆ ಹೆಣ್ಣು ಮಗಳ ಬ್ಯಾಗಿನ ಜೊತೆಗೆ ಶವವನ್ನು ಹೊಗಳಲು ಹೇಳಿದರು. ಆ ಸನ್ನಿವೇಶ ಇಂದಿಗೂ ಮಾಸಿಲ್ಲ. ಅದು ಇನ್ನೂ ನನ್ನ ಕಡೆ ಮರಿಲಿಕ್ಕಾಗ್ತಿಲ್ಲ, ಮಾಸ್ತಿಲ್ಲ ಅಂತ ಹೇಳ್ತಿದ್ರು. ಮತ್ತೊಂದು ಮರೆಯಾಗದ ಘಟನೆ 20ರ ಹರಿಯದ ಮಹಿಳೆಯ ಮೃತದೇಹವಾಗಿತ್ತು. ಮತ್ತೊಂದು ಘಟನೆ, 20ರ ಆಸುಪಾಸಿನಲ್ಲಿ ವಯಸ್ಸಾಗಿತ್ತು ಆ ಹೆಣ್ಣು ಮಗಳಿಗೆ. ಆಕೆಯ ಮುಖ ಅಸಿಡ್ನಿಂದ ಸುಡಲಾಗಿತ್ತು. ಆಕೆಯ ಮುಖ ಅಸಿಡ್ನಿಂದ ಸುಟ್ಟಿದ್ರು. ಆ ದೇಹವನ್ನು ದಿನಪತ್ರಿಕೆಯಿಂದ ಮುಚ್ಚಿಸಲಾಗಿತ್ತು. ಅಂದ್ರೆ ಪೇಪರ್ನಿಂದ, ಈ ದಿನಪತ್ರಿಕೆಗಳು ಬರ್ತಲ್ಲ, ಈ ಪೇಪರ್ನಿಂದ ಆ ಒಂದು ದೇಹವನ್ನ ಸುತ್ತಿ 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 ಮರೆಮಾಚಿದ್ರು. ಆಕೆಯ ದೇಹವನ್ನು ಹೊಳದೆ ಆಕೆಯ ಪಾದರಕ್ಷೆ ಮತ್ತು ಅವಳ ಎಲ್ಲಾ ವಸ್ತುಗಳನ್ನು ಸಂಗ್ರಹಿಸಿ ಅವಳೊಂದಿಗೆ ಸುಡಲು ನನಗೆ ಮೇಲ್ವಿಚಾರಕರು ಸೂಚಿಸಿದರು. ಏನೂ ಮಾಡದೆ ಎಲ್ಲ ಆಕಿದ ಏನು ಬರುತ್ತಲ್ಲ, ಚಪ್ಪಲಿ, ಇನ್ನೊಂದು ಮತ್ತೊಂದು, ಆ ಹೆಣ್ಣುಮಗಳಿಗೆ ಸಂಬಂಧಪಟ್ಟದ್ದು ಏನೇನಿದೆ ಅದನ್ನೆಲ್ಲ ಒಂದೇ ಕಡೆ ಹಾಕಿ ಸುಡಲು ಹೇಳಿದರು. ಮತ್ತು ಧರ್ಮಸ್ಥಳ ಪ್ರದೇಶದಲ್ಲಿ ಭಿಕ್ಷಾಟನೆಗೆ ಬಂದ ಬಡ ಮತ್ತು ನಿರ್ಗತಿಕ ಪುರುಷರು ವ್ಯವಸ್ಥಿತವಾಗಿ ಪ್ರಾಣ ಕಳೆದುಕೊಂಡ ಅನೇಕ ಘಟನೆಗಳಿಗೆ ನಾನು ಸಾಕ್ಷಿಯಾಗಿದ್ದೆ. ಎಷ್ಟೋ ಜನ ಅಲ್ಲಿ ದುಡಿಲಿಕ್ಕೆ, ಭಿಕ್ಷೆ ಬೇಡಲಿಕ್ಕೆ ಬಂದಂತಹ ಜನಗಳು ಪ್ರಾಣವನ್ನು ಕಳ್ಕೊಂಡಿರೋದಕ್ಕೆ ನಾನೇ ಸಾಕ್ಷಿ ಅಂತ ಹೇಳ್ತಾರೆ. ನಾನಲ್ಲ, ಅಲ್ಲಿ ವ್ಯಕ್ತಿ. ಆಕೆ ಸೊ ಕೆಟ್ಟ ಅನ್ಸುತ್ತೆ, ಬಹಳ ದುರ್ಘಟನೆ ಅಂತ ಅನ್ಸುತ್ತೆ. ಅವರನ್ನು ಪ್ರಾಣ ತೆಗೆಯುವ ವಿಧಾನವು ಅತ್ಯಂತ ಕ್ರೂರವಾಗಿತ್ತು. ಅವರನ್ನ ಪ್ರಾಣ ತೆಗೆಯುವ ಒಂದು ಕೆಲಸ ಕೂಡ ಬಹಳ ಕ್ರೂರವಾಗಿತ್ತು. ಅವರನ್ನು ಕೊಠಡಿಯ ಕುರ್ಚಿಗಳಿಗೆ ಕಟ್ಟಲಾಗಿತ್ತು ಮತ್ತು ಟವಲ್ಗಳನ್ನು ಬಳಸಿ ಹಿಂದಿನಿಂದ ಹಿಡಿದು ಉಸಿರುಗಟ್ಟಿಸಲಾಗಿತ್ತು. ಅಂದ್ರೆ ಕುರ್ಚಿ ಕಟ್ಟೋದು, ಕುರ್ಚಿ ಕಟ್ಟಿ ಹಿಂದಿನಿಂದ ಟವೆಲ್ಸ್ಗಳನ್ನು ಬಳಸಿ ಉಸಿರುಗಟ್ಟಿಸಿ ಪ್ರಾಣ ತೆಗೆಯುವುದು. ಈ ಪ್ರಾಣ ಹೋದ ನನ್ನ ಸಮ್ಮುಖದಲ್ಲೇ ನಡೆದವು. ಈ ಪ್ರಾಣಗಳು ಪ್ರಾಣವನ್ನು ಕಳೆದುಕೊಂಡಿದ್ದಾರಲ್ಲ, ಈ ಕಳೆದುಕೊಂಡಿರುವಂಥ ವ್ಯಕ್ತಿಗಳಿದ್ದಾರಲ್ಲ, ಎಲ್ಲರೂ ಸಹ ಅವರ ಸಮ್ಮುಖದಲ್ಲೇ ಇಷ್ಟೆಲ್ಲ ಅನ್ಯಾಚಾರಗಳು ಆದವು. ದೂರದ ಅರಣ್ಯ ಪ್ರದೇಶಗಳಲ್ಲಿ ಈ ದೇಹಗಳನ್ನು ಹೂತು ಹಾಕಲು ನನಗೆ ನಿರ್ದೇಶನ ನೀಡಿದರು. ದೂರದ ಅರಣ್ಯ ಪ್ರದೇಶದಲ್ಲಿ, ಅಂದ್ರೆ ಒಂದು ಕಾಡಿನ ಟೈಪ್ ಇರುತ್ತಲ್ಲ, ಅಲ್ಲಿ ಹೋಗಿ ಈ ಶವಗಳನ್ನು ಹೂತು ಹಾಕಲು ತಿಳಿಸಿದರು. ಇಷ್ಟು ಪ್ರಾಂಪ್ಟ್ನಲ್ಲಿ ಈ ವ್ಯಕ್ತಿ ತಿಳಿಸಿದ್ದಾರೆ. ಈ ವ್ಯಕ್ತಿಯನ್ನೀಗ ಕಪ್ಪು ಬಟ್ಟೆಯನ್ನು ಹಾಕಿ ಈತನನ್ನು ಅಡ್ಡಾಡಿಸ್ತಾ ಇದ್ದಾರೆ. ಕಾನೂನು ಕೂಡ, ಪೊಲೀಸರು ಕೂಡ ಬಹಳ ಹೆಲ್ಪ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಕಾನೂನು ಕೂಡ ಬಹಳ ಬಲಿಷ್ಠವಾಗಿ ನಿಂತ್ಕೊಂಡಿದೆ. ಅದು ತುಂಬಾ ಸಂತೋಷಕರ ಸುದ್ದಿ.
ಇನ್ನೊಂದು ವಿಚಾರ ಏನಂದ್ರೆ, ಎಷ್ಟು ಕ್ರೂರವಾಗಿ ಈ ವ್ಯಕ್ತಿ ಕೈಯಿಂದ ಕೆಲಸ ಮಾಡಿಸಿದ್ದಾರೆ ನೋಡಿ. ಈ ವ್ಯಕ್ತಿ ಕೈಯಿಂದ ಎಷ್ಟು ಕ್ರೂರವಾಗಿ ಕೆಲಸ ಮಾಡಿಸಿದ್ದಾರೆ, ಎಷ್ಟು ಅಸಹ್ಯಕರ ಕೆಲಸ ಮಾಡಿಸಿದ್ದಾರೆ, ಎಷ್ಟೆಷ್ಟೋ ಪ್ರಾಣಗಳು ಧರ್ಮಸ್ಥಳದ ಸುತ್ತಮುತ್ತಲಿನ ವ್ಯವಸ್ಥೆಯಲ್ಲಿ ಇವತ್ತು ಕೂಡ ಅಸ್ಥಿ ಪಂಜರಗಳಾಗಿ ಆ ನೋವಿನಗೊಳಗಾದ ಮತ್ತು ಕೆಟ್ಟ ರೀತಿಯಲ್ಲಿ ಪ್ರಾಣವನ್ನು ಕಳೆದುಕೊಂಡಿರುವ ಆ ಅಸ್ಥಿ ಪಂಜರಗಳು, ಆ ಮನುಷ್ಯರು ಇವತ್ತು ಅಸ್ಥಿ ಪಂಜರಗಳಾಗಿ ಧರ್ಮಸ್ಥಳದ ಸುತ್ತಮುತ್ತಲಿದ್ದಾರೆ ಅಂತಂದ್ರೆ ಒಂದು ಕೆಟ್ಟ ಕ್ರೂರತನ ಅನ್ಸ್ಬಿಡುತ್ತೆ. ನಾವು ಯಾವುದಾದ್ರೂ ಒಂದು ಸಿನಿಮಾ ಸ್ಟೋರಿಯಲ್ಲಿ ನೋಡಿದ್ರೆ ನಮಗೊಂದು ಸ್ವಲ್ಪ ಅಲ್ಲೇ ಕಣ್ಣೀರಾಕ್ತೀವಿ, ಏ ಎಂಥ ಪಾಪಿಗಡಿನೋ ಇವನು ಹಿಂಗೆ ಮಾಡ್ಬಿಟ್ಟೆ ಅಂತೇಳಿ, ಅಥವಾ ನಮಗೇನೋ ಒಂದು ಕೋಪ ಬರುತ್ತೆ, ಎಲ್ಲ ಮಾಡ್ತೀವಿ. ಬಟ್ ಇವತ್ತು ನಮ್ಮ ಕಣ್ಣೆದುರಿಗೆ ರಿಯಲ್ ಸ್ಟೋರಿ ನಡೀತಾ ಇದೆ. ಬರೀ ಕೇವಲ ಸಿನಿಮಾ ಸ್ಟೋರಿ ಅಲ್ಲ, ಇದು ರಿಯಲ್ ಸ್ಟೋರಿ. ರಿಯಲ್ ಸ್ಟೋರಿ ಧರ್ಮಸ್ಥಳದಲ್ಲಿ ನಡೀತಾ ಇದ್ರು ಕೂಡ ಯಾರು ಇದನ್ನ ಊಹಿಸ್ತಾ ಇಲ್ಲ, ಯಾವ ರಾಜಕಾರಣಿಗಳು ಇದನ್ನ ಬೆಂಬಲಿಸಿ ಅದನ್ನ ವಿರುದ್ಧ ನಿಂತ್ಕೊಳ್ತಾ ಇಲ್ಲ. ಇವತ್ತು ಯಾರು ಕೂಡ ಇದರ ಸಹ ವಿರುದ್ಧ ನಿಂತ್ಕೊಳ್ತಾ ಇಲ್ಲ ಅಂದ್ರೆ ಕಾರಣ ಇಷ್ಟೇ, ನಾವು ಕೂಡ ಅಲ್ಲೇ ಶವ ಆಗ್ಬಿಡ್ತೀವಿ ಅನ್ನೋ ಭಯ. ಸೊ ಈಗ ಈ ವ್ಯಕ್ತಿಗೂ ಕೂಡ ಭಯ ಇದೆ. ಆದ್ರೆ ಬಂದು ಕಾಕಿ ಮುಂದೆ ಶರಣಾಗಿ ಕೆಲವು ಯುವಕರ ವಕೀಲರಿಗೆ ಇಡೀ ಎಲ್ಲ ಸತ್ಯಾಂಶವನ್ನು ತಿಳಿಸಿ ಇವತ್ತು ಈ ಒಂದು ತನಿಖೆ ಚುರುಕುಗೊಳ್ತಾ ಇದೆ. ಇದು ಯಶಸ್ವಿ ಆಗಲಿ ಮತ್ತು ಇದು ಯಶಸ್ವಿ ಆಗುವಕ್ಕಿಂತ ಮುಂಚೆ ಆ ವ್ಯಕ್ತಿ ಏನು ಇಡೀ ಸತ್ಯಾಂಶ, ಧರ್ಮಸ್ಥಳದ ಸತ್ಯಾಂಶವನ್ನು ಹೊರಗೆ ಬಂದಿಟ್ಟಿದ್ದಾನೆ, ಆ ವ್ಯಕ್ತಿ ಕುಟುಂಬ, ಆ ವ್ಯಕ್ತಿ ಹೆಂಡತಿ, ಮಕ್ಕಳು, ತಂದೆ ತಾಯಿ ಎಲ್ಲರನ್ನ ಸಂರಕ್ಷಣೆ ಮಾಡಬೇಕಾಗಿರೋದು ನಮ್ಮ ಪೊಲೀಸರ ಕರ್ತವ್ಯ. ದಯವಿಟ್ಟು ಆ ವ್ಯಕ್ತಿಗೆ ಏನೂ ಆಗದಂತೆ ನೋಡಿಕೊಳ್ಳುವುದು ನಿಮ್ಮೆಲ್ಲರ ಕರ್ತವ್ಯ ಅಂತೇಳಿ ಕೇಳ್ಕೊಳ್ತೀನಿ. ಅದ್ರ ಜೊತೆಗೆ ಕನ್ನಡಿಗರು ಇದರ ವಿರುದ್ಧ ಆದಷ್ಟು ಧ್ವನಿ ಎತ್ತುವಂಥ ಪ್ರಯತ್ನವನ್ನು ಮಾಡಬೇಕು. ಅದರ ಜೊತೆಗೆ ಈ ಎಲ್ಲ ಪ್ರಾಂಪ್ಟಲ್ಲಿ ಬರೆದು ಅದನ್ನ ಇಡೀ ಸತ್ಯಾಂಶಗಳನ್ನು ಬಯಲು ಮಾಡಿ ತನ್ನ ನೋವನ್ನು ತಾನು ಹಂಚಿಕೊಂಡು ಪಶ್ಚಾತ್ತಾಪ ಪಟ್ಕೊಂಡು ಅದಕ್ಕೆ ಶಿಕ್ಷೆಯನ್ನು ಅನುಭವಿಸಿ ಆ ಒಂದು ಆದಂತಹ ದುರ್ಘಟನೆಗಳಿಗೆಲ್ಲದಕ್ಕೂ ನ್ಯಾಯ ಸಿಗಲಿ ಅನ್ನುವಂಥ ಕಾರಣಾಂತರಗಳಿಂದ ಇಂದು ತಾನಾ ಸ್ವತಃ ಬಂದು ಪೊಲೀಸರ ಮುಂದೆ ಶರಣಾಗಿ ಕೈ ಕಟ್ಟಿಕೊಳ್ತಿರುವಂತಹ ಆ ವ್ಯಕ್ತಿ ಆತ ಅಪರಾಧಿಯೇ ಆಗಿರಬಹುದು, ಆದರೆ ಆರು ಅನಿವಾರ್ಯವಾಗಿ ಅಪರಾಧಿಯಾಗಿದ್ದು ವಿನಃ ಅಪರಾಧಿ ಆಗಲೇಬೇಕಂತಲ್ಲ. ಅವತ್ತು ಅಪರಾಧಿ ಆಗಿರಲಿಲ್ಲ ಅಂತಂದ್ರೆ ಅದನ್ನೇ ಬಹಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ ಆ ವ್ಯಕ್ತಿ. ನಾನು ಅವತ್ತು ಅಪರಾಧ ಕೆಲಸವನ್ನ ಅವ್ರು ಹೇಳಿದಾಗೆ ಅವರ ನಿರ್ದೇಶನದಲ್ಲಿ ಕೆಲಸ ಮಾಡದೇ ಇದ್ರೆ ನಾನು ಕೂಡ ಅವತ್ತು ಹೂತಲ್ಪಡ್ತಿದ್ದೆ, ಅಂದ್ರೆ ನಾನು ಕೂಡ ಅವತ್ತು ಶವ ಆಗಿ ಹೋಗಿರ್ತಿದ್ದೆ ಅನ್ನುವಂಥ ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರೆ ಆ ವ್ಯಕ್ತಿ. ಸೊ ಅದಾದ್ಮೇಲೆ 2014ರಲ್ಲಿ ಆ ವ್ಯಕ್ತಿ ಏನ್ ಮಾಡ್ತಾರೆ ಅಂದ್ರೆ ಆ ಧರ್ಮಸ್ಥಳವನ್ನ ಬಿಟ್ಟು ಓಡಿ ಹೋಗ್ತಾರೆ, ಬೇರೆ ರಾಜ್ಯದಲ್ಲಿ ತಲೆಮರೆಸ್ಕೊಂಡು ಜೀವನ ಮಾಡೋದಕ್ಕೆ ಶುರು ಮಾಡ್ತಾರೆ. ಈಗ ಅವರು ಬಂದು ಇರೋ ಸತ್ಯಾಂಶವನ್ನು ಬಯಲಿಡ್ತಾ ಇದ್ದಾರೆ. ದಯವಿಟ್ಟು ಅವರ ರಕ್ಷಣೆ ನಮ್ಮೆಲ್ಲರ ಹೊಣೆ, ಅದರ ಜೊತೆಗೆ ಕಾಕಿ ಪೊಲೀಸರ ಹೊಣೆ ಅನ್ನುವಂಥದ್ದು ದಯವಿಟ್ಟು ಇದನ್ನು ತಿಳ್ಕೊಳ್ಳಿ. ನಮ್ಮೆಲ್ಲರ ಹೊಣೆ ಅಂದ್ರೆ ಕನ್ನಡಿಗರು ಸ್ವಾಭಿಮಾನವಾಗಿ ಆ ಹೊಣೆಯನ್ನು ಹೊತ್ತುಕೊಳ್ಬೇಕಾಗ್ತದೆ. ಅದರ ಜೊತೆಗೆ ಆ ಪೊಲೀಸರ ಮೇಲೆ ಬಹಳಷ್ಟು ನಂಬಿಕೆ ಇರುವಂಥದ್ದು, ಆ ಪೊಲೀಸರು ಕರ್ತವ್ಯವನ್ನು ನಿಭಾಯಿಸಬೇಕು. ಎಷ್ಟೇ ಏನೇ ಆದರೂ ಕೂಡ ಆ ವ್ಯಕ್ತಿ ಕುಟುಂಬ ಮತ್ತು ಆ ವ್ಯಕ್ತಿಗೆ ಏನೇ ಆಗದಂತೆ ನಮ್ಮ ಗೌರ್ಮೆಂಟ್, ನಮ್ಮ ಸರ್ಕಾರ, ನಮ್ಮ ಪೊಲೀಸರು ಎಲ್ಲರೂ ಕೂಡ ನೋಡ್ಕೊಳ್ಬೇಕು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ. ಅದರ ಜೊತೆಗೆ ಇಷ್ಟೆಲ್ಲ ಕ್ರೂರವನ್ನು ಮಾಡಿರುವಂತಹ ಧರ್ಮಸ್ಥಳದ ಏನು ಜನಗಳಿದ್ದಾರೆ ಅವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು ಅನ್ನುವಂಥದ್ದನ್ನು ಹೇಳ್ತಾ ಈ ವಿಡಿಯೋ ನನಗೆ ಎಂಡ್ ಮಾಡ್ತಾ ಇದ್ದೀನಿ. ಬಹಳ ಸ್ಪಷ್ಟವಾಗಿ ನಿಮ್ಗೆ ತಿಳಿಸೋದಕ್ಕೆ ಪ್ರಯತ್ನ ಪಟ್ಟೆ.
ಆದರೆ ಕೆಲವೊಂದು ವಿಚಾರಗಳನ್ನು ನಾನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಪದ ಬಳಕೆಯನ್ನು ಮಾಡಲಿಕ್ಕೆ ಅನಿವಾರ್ಯ ಆಗಿತ್ತು. ಸೊ ಹಂಗಾಗಿ ಕೆಲವು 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 ಆ ಒಂದು ಬಳಸಬೇಕಾದ ಶಬ್ದದಲ್ಲಿ ಬೇರೆ ಪದವನ್ನು ಕೂಡ ಬಳಸಿದ್ದೇನೆ. ಅಂದರೆ ಅದಕ್ಕೆ ಲಿಂಕ್ ಇರುವಂತಹ ಪದ. ಸೊ ಈಗ ನೋಡಿ, ನಿಮಗೆ ಮಾಮೂಲಾಗಿ ಹೇಳ್ತೀನಿ. ಈಗ ನಿಮ್ಮ ಭಾಷೆಯಲ್ಲಿ ಏನಂತಾರೆ, ಒಂದು ಏನೋ ಒಂದು ಪ್ರಾಣ ತೆಗೆದರು ಅಂತ ನಾನು ಹೇಳಿದ್ನಲ್ಲ, ಅಲ್ಲಿ ಇನ್ನೊಂದು ಬೇರೆ ಇರುತ್ತೆ. ಅಂದರೆ ಪ್ರಾಣ ತೆಗೆದರು ಒಂದೇ, ಮತ್ತು ಇನ್ನೊಂದು ಒಳಗಾದ ಅಂತ ಏನಿರುತ್ತಲ್ಲ. ಸೊ ಅಲ್ಲಿ ಯಾರೋ ಒಬ್ರಿಗೆ ಏನೋ ಒಂದು ಆಯಿತು ಅಂತಂದ್ರೆ ಅಲ್ಲಿ ಏನಂತೀರಿ ನೀವು? ಯಾರೋ ಒಬ್ರು ಸಡನ್ ಆಗಿ ಅಲ್ಲಿ ದಾರಿಯಲ್ಲಿ ಏನೋ ಒಂದು ಸಮಸ್ಯೆ ಆಯಿತು, ಆತ ಶವಾಗಿ ಬಿದ್ದಿದ್ದ ಅಂದರೆ ಅವಾಗ ನೀವೇನಂತೀರಾ? ಹಾಂ, ಅದೇ ಅಂತೀರ ತಾನೆ. ಅದನ್ನು ಇಲ್ಲಿ ನಾವು ಪಾಲಿಸಬೇಕಾಗ್ತದೆ. ಅದಕ್ಕೋಸ್ಕರ ಪ್ರಾಣ ಹೋಯಿತು, ಪ್ರಾಣ ತೆಗೆದರು ಅನ್ನುವಂಥದ್ದನ್ನು ಪಾಲಿಸ್ತೀವಿ. ಈ ರೀತಿ ಅದಕ್ಕೆ ಲಿಂಕ್ ಇರುತ್ತೆ, ಸಿಂಕ್ ಇರುತ್ತೆ. Okay, thank you so much. ಈ ರೀತಿ ವಿಡಿಯೋ ನೋಡೋದಕ್ಕಾಗಿ ಮತ್ತಷ್ಟು ಮುಂದಿನ ವಿಡಿಯೋಗಳಲ್ಲಿ ಮಾಹಿತಿಗಳನ್ನ ನಿಮ್ಮ ಮುಂದೆ ತಂದು ಪ್ರಯತ್ನ ಮಾಡ್ತೀನಿ. Thank you, thank you, thank you.